ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ಪುರಸಭೆಯ ಸಭಾಂಗಣದಲ್ಲಿ ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಮಂಡನಾ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಉಪಾಧ್ಯಕ್ಷ ರಿಯಾಜ್ ಅಹಮದ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಪುರಸಭಾ ಮುಖ್ಯಾಧಿಕಾರಿ ಶಿವರುದ್ರಯ್ಯ, ಪುರಸಭಾ ಸದಸ್ಯರುಗಳು ಹಾಗೂ ಪುರಸಭಾ ಸಿಬ್ಬಂದಿಗಳು ಹಾಜರಿದ್ದರು.
ಮುದ್ರಣ ಲೇಖನ ಸಾಮಗ್ರಿ ವೆಚ್ಚ ಮೂರು ಲಕ್ಷದ ಮೂವತ್ತು ಸಾವಿರ, ಅಂಚೆ ಚೀಟಿ ಐವತ್ತ ಐದು ಸಾವಿರಗಳನ್ನ ನಿಗದಿ ಮಾಡ್ಕೊಂಡಿದ್ದೀವಿ.
ಪುಟ ಸಂಖ್ಯೆ ಎಷ್ಟು?
ಲೇಖನ ಸಾಮಗ್ರಿ, ಧನಾದೇಶ ಪುಸ್ತಕ ಮತ್ತು ಉಗಿಗಳು ಐದು ಲಕ್ಷನ ರಿಸರ್ವ್ ಮಾಡ್ಕೊಂಡಿದ್ದೀವಿ. ದಿನಪತ್ರಿಕೆಗೆ ಒಂದು ಲಕ್ಷದ ಹತ್ತು ಸಾವಿರ ನಿಗದಿ ಮಾಡ್ಕೊಂಡಿದ್ದೀವಿ. ಚೇರು, ಟೇಬಲ್ಲು, ಬಾಡಿಗೆ, ತಳ್ಳೋ ಗಾಡಿ ಖರೀದಿ ಇಂಥದಕ್ಕೆಲ್ಲ ಐವತ್ತೈದು ಸಾವಿರ ಇಟ್ಕೊಂಡಿದ್ದೀವಿ. ಕರಪತ್ರ ಮುದ್ರಣಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಇಟ್ಟಿದ್ದೀವಿ
ಇದು ಐವತ್ತೈದು ಸಾವಿರ ಯಾಕ್ರಿ ಮಾಡಿದ್ರಿ? ಜಾಸ್ತಿ ಮಾಡ್ಬೇಕಲ್ರಿ? ತೊಳಗಾಡಿ ಎಲ್ಲ ಸಾಲ್ತದೇನ್ರಿ?
ಸರ್. ಅದು ಇದರಲ್ಲಿ ಗ್ರ್ಯಾಂಟ್ಸಲ್ಲಿ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ಕೊಂಡು ಮಾಡಿರೋದಲ್ಲ, ಹೀಗಾಗಿ ಇದು ಓನ್ಲಿ ಮುನ್ಸಿಪಲ್ ಸಣ್ಣ ಪುಟ್ಟ
ಹೌದ್ರಿ, ಇವಾಗ
ಮುನ್ಸಿಪಲ್ ಫಂಡ್ ಇಷ್ಟಿರುತ್ತೆ ಸರ್.
ರಿಪೇರಿ, ರೆವಿನ್ಯೂ ರೆವಿನ್ಯೂ ಎಕ್ಸ್ಪೆಂಡಿಚರ್ ಆಗಿ ಅದು
ಬೇರೆ ಬೇರೆ ಫಂಡ್ ಬಂದಾಗ ಅದರಲ್ಲಿ ಪ್ರಾವಿಷನ್ ಮಾಡಿದಾಗ ಅದರಲ್ಲಿ ಮಾಡ್ಕೋತೀವಿ.
ತಳ್ಳಗಾಡಿನೂ ಸೇರ್ಸ್ಕೊಂಡಿಲ್ಲ ಸರ್,
ಕ್ಯಾಪಿಟಲ್
ಹಾಂ,
ತಳ್ಳಗಾಡಿನೂ ಸೇರ್ಸ್ಕೊಂಡಿದ್ದೀರಾ?
ಸರ್. ಒಂಬ ಹತ್ತನೇ ಪೇಜ್ ಸರ್.
ಅದೇನೆ ತಳ್ಳೋ ಗಾಡಿ ಅಂದರೆ ನಮ್ಮ ಕೈಗಾಡಿ
ಸರ್
ಅದೇ ಸರ್, ಐವತ್ತೈದು ಸಾವಿರ ರೂಪಾಯಿಗೆ ಇಷ್ಟೆಲ್ಲಾರು ಒಂದೊಂದು ತಗೊಳಕ್ಕಾಗಲ್ಲ, ನೀವು ಐವತ್ತೈದು ಸಾವಿರ ಮಡಗಿದ್ದೀರಾ.
ಇದು ರಿಪೇರಿ ಅಂತ ಇಂಥ ಫೀಸ್ ಆಗಲಿ ಅಂತೇಳಿ ನಾವು ಅದು ಕ್ಯಾಪಿಟಲ್ ಅಸೆಟ್ ಆಗುತ್ತೆ.
ಜಾಸ್ತಿ ಮಾಡ್ಕೊ.
ಅದು ಅದನ್ನ ಒಂದ್ಸರಿ ತಗೊಂಡ್ರೆ ಒಂದ್ ವರ್ಷ ಒಂದ್ ಐದು ವರ್ಷ ಬಳಕೆ ಬರಂಗಿರುತ್ತಲ್ಲ, ಅದೆಲ್ಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಲ್ಲಿ ಇದಾಗುತ್ತೆ.
ಆಯ್ತು ಬಿಡಪ್ಪ, ಮಾಡ ಅವಕ್ಕೆ ಬಣ್ಣವನಿಲ್ಲ.
ಆಯ್ತಾ ಸರ್? ಕರಪತ್ರ ಮುದ್ರಣ ಶುಲ್ಕ ಒಂದ್ ಲಕ್ಷದ ಹತ್ತು ಸಾವಿರ ಇಟ್ಕೊಂಡಿದ್ದೀವಿ. ಟ್ರಾವೆಲಿಂಗ್ ಅಂಡ್ ಕನ್ವೆನ್ಸ್ ಪ್ರಯಾಣ ಭತ್ಯೆ ಒಂದು ಐವತ್ತು ಸಾವಿರ ರಿಸರ್ವ್ ಮಾಡ್ಕೊಂಡಿದ್ದೀವಿ. ಲೆಕ್ಕ ಪರಿಶೋಧನಾ ವೆಚ್ಚಗಳು ಎರಡು ಲಕ್ಷದ ಇಪ್ಪತ್ತು ಸಾವಿರ ಇಟ್ಕೊಂಡಿದ್ದೀವಿ. ಜೂನಿಯರ್ ಪ್ರೋಗ್ರಾಮರ್ಗೆ ಒಂದ್ ಲಕ್ಷ ಮೂರು ಲಕ್ಷದ ಮೂವತ್ತು ಸಾವಿರ. ಸಮಾಲೋಚಕರ
ಎಷ್ಟು ಪೋಸ್ಟ್ ಇರೋದು ನಮ್ಮಲ್ಲಿ ಜೂನಿಯರ್ ಪ್ರೋಗ್ರಾಮರು?
ಒಂದೇ
ಒಂದೇ ಪೋಸ್ಟ್ ನಾಗವೇಣಿ. ಆಮೇಲೆ ಸಮಾಲೋಚಕರ ಶುಲ್ಕ ಒಂದ್ ಲಕ್ಷದ ಹತ್ತು ಸಾವಿರ ಇಟ್ಕೊಂಡಿದ್ದೀವಿ. ಕಾನೂನು ಸಲಹಾ ವೆಚ್ಚಗಳು ಒಂದ್ ಎರಡು ಲಕ್ಷದ ಇಪ್ಪತ್ತು ಸಾವಿರ ಇಟ್ಕೊಂಡಿದ್ದೀವಿ. ಅಂದಾಜು ಪಟ್ಟಿ ವಾರ್ಡ್ ನಕ್ಷೆ ತಯಾರಿಕೆ ಮಾಡಲಿಕ್ಕೆ ಒಂದು ಮೂರು ಲಕ್ಷದ ಮೂವತ್ತು ಸಾವಿರ ಇಟ್ಟಿದ್ದೀವಿ
ತಿರ್ಗದೆ ಮಾಡ್ಬೇಕೇನಪ್ಪ? ಅದೇನೋ ಇದಾಗಿದೆಯಾ? ಮೆಸೇಜ್ ಏನೋ ಕಮ್ಯುನಿಟಿ ಕಮ್ಯುನಿಕೇಟ್ ಆಗಿದೆಯಾ ವಾರ್ಡು ಚೇಂಜ್ ಮಾಡೋದಕ್ಕೆ?
ಸರ್. ಎಲೆಕ್ಷನ್ ಇದು ಮಾಮೂಲಿ ಎಕ್ಸ್ಟೆಂಡ್
ಅದಲ್ಲ
ಅಣ್ಣ, ಇವ್ರು ಎಲೆಕ್ಷನ್ ಹೇಳ್ತಾರ ಅದಕ್ಕೆ ವಾರ್ಡ್ ವಾರ್ಡ್
ಮಾಮೂಲಿ ನಾನು ಅದೇ ಕೇಳ್ತೇನೆ,
ಹಾ ವಾರ್ಡ್
ವಾರ್ಡ್ ಡಿಲಿಮಿಟೇಷನ್ನ ನಮಗೆ
ಮಾಮೂಲಿ ಎಕ್ಸ್ಟೆಂಡ್
ಲಿಮಿಟ್
ವಾರ್ಡ್ ಡಿಲಿಮಿಟೇಷನ್ ಬಗ್ಗೆ ಏನು ಇದು ಬಂದಿಲ್ಲ.
ಅವಧಿ ಮೀರಿ ಚೆಕ್ ಡಿ ಡಿ.
ಅಲ್ಲ, ನಾವು ಏನಕ್ಕೆ ರಿಸರ್ವ್ ಮಾಡಿದೀವಿ ಇನ್ ಕೇಸ್ ಏನಾದ್ರು ಎಕ್ಸ್ಟೆಂಡ್ ಆದ್ರೆ ಅದೆಲ್ಲ
ವಾರ್ಡ್ಗಳ ನಕ್ಷೆ ಅಂತ ಕೊಟ್ಟಿದ್ದೀರಲ್ಲ, ಈ ವಾರ್ಡ್ ನಕ್ಷೆ ಅಂತ ಕೊಟ್ಟಿದ್ದೀರಲ್ಲ, ಯಾವ ಟೈಪ್ ಮಾಡ್ತಿದ್ದೀರ ವಾರ್ಡ್ ನಕ್ಷೆ ಅಂತ?
ಸರ್. ಈಗ ಪುರಸಭೆ ದಿಢೀರ್ನೆ ನಗರಸಭೆ ಆಗುತ್ತೆ ಅಂತ ಭಾವಿಸ್ಕೊಳ್ಳಿ.
ಯಾಕ್ರಿ ಹಿಂಗೆ ಕೇಳ್ರಿ.
ಪುರಸಭೆ ಇರೋದು ನಗರಸಭೆ ಆದಾಗ ಪಾಪ್ಯುಲೇಷನ್ ಬೇಸ್ಡ್ ಮೇಲೆ ಈಗ ಯಾವ್ಯಾವ ಸೇರ್ಕೊಳ್ಳುತ್ತೇವೆ ಅದಕ್ಕೆಲ್ಲ ಸೇರಿ ಒಂದು ಹೊಸದಾಗೆ ನಕ್ಷೆ ಮಾಡ್ಬೇಕಾಗತ್ತೆ ನಾವು. ಆಮೇಲೆ ಅದು ವಾರ್ಡ್ ಸಪ್ರೇಟ್ ವಿಭಾಗ ಆಗುತ್ತೆ. ಆ ಥರ
ಅದೇನು ಆ ಥರ ಸಿಂಪ್ಟಮ್ ಏನು ಇಲ್ಲ ಅಲ್ವಾ?
ಸಿಂಪ್ಟಮ್ ಇರ್ಲಿ ಬಿಡ್ಲಿ, ನಾನು ರಿಸರ್ವ್ ಮಾಡಿಲ್ಲ ಬಜೆಟ್ ಅಲ್ಲಿ ಅಂದ್ರೆ ನಾವು ಆಗ್ಬಿಟ್ರೆ ನಾನು ಖರ್ಚು ಮಾಡ್ಲಿಕ್ಕಾಗಲ್ಲ, ಅದಕ್ಕೆ ಅದಕ್ಕೆ ರಿಸರ್ವ್ ಮಾಡೋದು.
ಆಗ ಅಡ್ವಾನ್ಸ್ ಆಗಿ ಮಾಡ್ಕೊಂಡಿದ್ಯಾ?
ಹಾ ಸರ್, ಥರ್ಡ್ ಪಾರ್ಟಿ
ಏ ಆಯ್ತು, ನೀನು ಹದಿನೈದು ವರ್ಷ ಆಯ್ತಲ್ಲ ಹಿಂಗೆ ಮಾಡ್ತಲೇ ಇದೆಯಾ?
ಏನು
ಯಾಕೆ ಅವನ ಮೇಲೆ ಕಣ್ಣಿತ್ತಲ್ಲ ಈಗ?
ಮಾಡ್ಬೇಕಲ್ಲ ಸರ್ ಸರ್ಕಾರಿ ಇದು. ಥರ್ಡ್ ಪಾರ್ಟಿ ತಪಾಸಣಾ ವೆಚ್ಚಗಳು ಎರಡು ಲಕ್ಷದ ಇಪ್ಪತ್ತು ಸಾವಿರ ಇಟ್ಟಿದ್ದೀವಿ. ಪತ್ರಿಕಾ ಜಾಹೀರಾತು ಟೆಂಡರ್ ವೆಚ್ಚ ಸಂಬಂಧಪಟ್ಟಂಗೆ ಮೂರು ಲಕ್ಷದ ಮೂವತ್ತು ಸಾವಿರ ಇಟ್ಕೊಂಡಿದ್ದೀವಿ. ಧ್ವನಿವರ್ಧಕ ಪ್ರಚಾರ ಒಂದು ಲಕ್ಷದ ಹತ್ತು ಸಾವಿರ ಇಟ್ಟಿದ್ದೀವಿ. ಹಾಗೂ ದೂರವಾಣಿ ಮತ್ತು ಇಂಟರ್ನೆಟ್ ವೆಚ್ಚಗಳು, ಕಚೇರಿ ವಿದ್ಯುತ್ ವೆಚ್ಚ ಎಲ್ಲ ಸೇರಿ ಒಂದು ಎರಡು ಲಕ್ಷ ಇಪ್ಪತ್ತು ಸಾವಿರ ಇಟ್ಕೊಂಡಿದ್ದೀವಿ.
ಇದು ಇಲ್ಲ ಐತೆ ಕಣಣ್ಣ ಹತ್ತನೇ ಪೇಜು.
ಈ ದೂರವಾಣಿ ವೆಚ್ಚ ಮಾಡಿದ್ರಲ್ಲ ನೀವು
ಆಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ
ಹಾಂ ಹಾಂ
ಇಂಟರ್ನೆಟ್, ಆ ಬಿ ಎಸ್ ಎನ್ ಎಲ್ ಯಾವ ಕೊಡೋದಿಲ್ಲ, ಬೇರೆ ಯಾರು ತಗೊಳಕ್ ಆಪ್ಷನ್ ಇಲ್ಲ ನಿಮಗೆ?
ಹೋದ್ವಿ.
ಸರ್, ಈಗ ಸರ್ಕಾರದಲ್ಲಿ ಒಂದು ಆದೇಶ ಇಶ್ಯೂ ಆಗಿದೆ ರೀಸೆಂಟಾಗಿ, ಕೇಸ್ ಕೇಸ್ ಒನ್ ಅಂತೇಳಿ ತಲಕ
ಗೌರ್ಮೆಂಟ್ ಹಾಸ್ಪಿಟಲ್ ಬೇರೆ ತಗೊಂಡಾರಲ್ಲ, ಅವ್ರಿಗೇನು ಸರ್ಕಾರದ ಆದೇಶ ಇಲ್ವಾ?
ಅದನ್ನೇ ಈಗ ನಮ್ಮಲ್ಲಿ ಅಡಾಪ್ಟ್ ಮಾಡ್ತಾವ್ರೆ. ಇನ್ನು ಶಾರ್ಟ್ಲಿ ಅದು ಆಗುತ್ತೆ, ಅದನ್ನು ಕಟ್ ಮಾಡ್ತಾರೆ. ಆಮೇಲೆ ಈಗ ವರ್ಕ್ ಆಗ್ತಾ ಇದೆಯಲ್ಲ, ಆ ಸ್ಪೀಡ್ ಮ್ಯಾಚ್ ಆಗಲ್ಲ ಕೇಸ್ ಒನ್ ಅನ್ನೋದು. ಅದು ಸರ್ಕಾರ ಎಲ್ಲ
ನಾನು ಕೇಳಿದ್ದು ತಗೊಳಕ್ ಆಪ್ಷನ್ ಆಯ್ತಾ ಇಲ್ವಾ ಅಂತ.
ಅದಕ್ಕೆ ತಗೋಬೋದು ರೆಸಲ್ಯೂಷನ್
ಬೇರೆಯವರು ಮತ್ತೆ ತಗೊಳ್ಳಿ, ಯಾಕೆ ತಗೊಳಲ್ಲ?
ಈಗ ಇಲ್ಲ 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 ಈಗ ಕೇಸ್ ಒನ್ ಅಂತ ಹೇಳಿ ಬರ್ತಾ ಇದೆ. ಅದು ಬಂದರೆ ಇಂಟರ್ನೆಟ್ ಸ್ಪೀಡ್ ಜಾಸ್ತಿ ಆಗುತ್ತೆ.
ಅದು ಅದರಲ್ಲೇ ನಮ್ಮೆಲ್ಲ ಅಪ್ಲಿಕೇಶನ್ ವರ್ಕ್ ಆಗೋದು.
ಮೆಟೀರಿಯಲ್ ಎಲ್ಲ ಬಂದಿದೆ.
ನಾನು ಹೊರಗಡೆ ಪ್ರೈವೇಟಲ್ಲಿ ತಗೊಂಡು ಯೂಸ್ ಮಾಡ್ತೀನಿ, ಅದು ವರ್ಕ್ ಆಗಲ್ಲ. ಆ ಥರ ಮಾಡ್ತೀವಿ.
ಅದು ಇಂಟರ್ನೆಟ್
ಗೌರ್ಮೆಂಟ್ ಹಾಸ್ಪಿಟಲ್ ವರ್ಕ್ ಆಯ್ತಿಲ್ವಾ? ಸುಮ್ಮನೆ ತಗೊಂಡ್ರಾ?
ಹಾಂ ಬರಲ್ಲ.
ಅದು ಬೆ ಕೇಸ್ ಒನ್ ಅಂತೇಳಿ ಒಂದು ಇ ಆಫೀಸ್ಗೆ ಇದು ಮಾಡ್ತಾ ಇದ್ದೀವಿ. ಅದರಲ್ಲಿ ಬಂದರೆ ಅದು ಆಟೋಮೆಟಿಕ್ಕಾಗಿ ಇದಾಗುತ್ತೆ.
ಕಚೇರಿ ಕಚೇರಿ ಕವಲುಗಾರಣ ವೆಚ್ಚ ಐದು ಲಕ್ಷದ ಐವತ್ತು ಸಾವಿರ, ಉದ್ಯಾನವನ ಮೇಲ್ವಿಚಾರಣೆ ನಿರ್ವಹಣಾ ವೆಚ್ಚ ಮೂರು ಲಕ್ಷದ ಮೂವತ್ತು ಸಾವಿರ ರಿಸರ್ವ್ ಮಾಡ್ಕೊಂಡಿದ್ದೀವಿ.
ಏನು ಮಾಡಲೇಬೇಕು ಉದ್ಯಾನವನದ್ದು.
ನಾವು ರಿಸರ್ವ್ ಮಾಡಿದ್ದೀವಿ, ಮಾಡಲಿಲ್ಲ ಅಂದರೆ
ಇಲ್ಲ ಮಾಡಲಿಲ್ಲ ಅಂದ್ರೆ ಮಾಡಬೇಕಲ್ಲ, ಹೋದ ಸತಿ ಮಾಡಿದ್ರಲ್ಲ ಸರ್.
ಕಂಪ್ಯೂಟರ್ ಆಪರೇಟರ್ ವೇತನ, ಅಕೌಂಟೆಂಟ್ ವೇತನ, ನೋಡಲ್ ಇಂಜಿನಿಯರ್ ವೇತನ, ಇತರೆ ಹೊರಗುತ್ತಿಗೆ ಸಿಬ್ಬಂದಿಗೆ ಎರಡು ಏಳು ಲಕ್ಷದ ಎಪ್ಪತ್ತು ಸಾವಿರ ಇಟ್ಟಿದ್ದೀವಿ. ಬ್ಯಾಂಕ್ ವೆಚ್ಚಗಳು ಐವತ್ತೈದು ಸಾವಿರ ಇಟ್ಕೊಂಡಿದ್ದೀವಿ. ಎಲೆಕ್ಷನ್ ವೆಚ್ಚಗಳು ಮೂರು ಲಕ್ಷದ ಮೂವತ್ತು ಸಾವಿರ ಇಟ್ಟಿದ್ದೀವಿ. ಇತರೆ ರಾಷ್ಟ್ರೀಯ ಹಬ್ಬಗಳು, ಸ್ವಾತಂತ್ರ್ಯ ದಿನಾಚರಣೆಗೆ ಐವತ್ತೈದು ಸಾವಿರ ಇಟ್ಟಿದ್ದೀವಿ. ಗಣರಾಜ್ಯೋತ್ಸವಕ್ಕೆ ಐವತ್ತೈದು ಸಾವಿರ ಇಟ್ಟಿದ್ದೀವಿ. ಬಸವ ಜಯಂತಿಗೆ ಮೂವತ್ತ್ಮೂರು ಸಾವಿರ ಇಟ್ಟಿದ್ದೀವಿ. ಕನ್ನಡ ರಾಜ್ಯೋತ್ಸವಕ್ಕೆ ಐವತ್ತೈದು ಸಾವಿರ ಇಟ್ಟಿದ್ದೀವಿ. ಗಾಂಧಿ ಜಯಂತಿಗೆ ಮೂವತ್ತ್ಮೂರು ಸಾವಿರ ಇಟ್ಟಿದ್ದೀವಿ. ಬಾಬು ಜಗಜೀವನ್ ರಾಮ್ ಜಯಂತಿ ಮತ್ತು ಪುಣ್ಯತಿಥಿಗೆ ಐವತ್ತೈದು ಸಾವಿರ ಇಟ್ಟಿದ್ದೀವಿ. ವಾಲ್ಮೀಕಿ ಜಯಂತಿಗೆ ಮೂವತ್ತ್ಮೂರು ಸಾವಿರ ಇಟ್ಟಿದ್ದೀವಿ. ಕನಕದಾಸರ ಜಯಂತಿಗೆ ಮೂವತ್ತ್ಮೂರು ಇಟ್ಟಿದ್ದೀವಿ. ಅಂಬೇಡ್ಕರ್ ಜಯಂತಿ ಅವರಿಗೆ ಐವತ್ತೈದು ಸಾವಿರ ಇಟ್ಟಿದ್ದೀವಿ. ಕೆಂಪೇಗೌಡ ಜಯಂತಿಗೆ ಐವತ್ತೈದು ಇಟ್ಟಿದ್ದೀವಿ. ಪೌರ ಕಾರ್ಮಿಕರ ದಿನಾಚರಣೆಗೆ ಐದು ಲಕ್ಷ ಇಟ್ಟಿದ್ದೀವಿ. ಇತರೆ ಸರ್ಕಾರಿ ಕಾರ್ಯ ಕಾರ್ಯಕ್ರಮಗಳು ಅದಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಇಟ್ಟಿದ್ದೀವಿ. ಸಾರ್ವಜನಿಕ ಸಮಾರಂಭ ಮತ್ತು ಕಾರ್ಯಕ್ರಮಗಳಿಗೆ ವಂತಿಗೆಗೋಸ್ಕರ ಒಂದು ಲಕ್ಷದ ಹತ್ತು ಸಾವಿರ ಇಟ್ಟಿದ್ದೀವಿ. ಸಹಾಯಧನ ಒಂದು ಲಕ್ಷದ ಹತ್ತು ಸಾವಿರ ಇಟ್ಟಿದ್ದೀವಿ. ಸಾಕ್ಷರತಾ ಕಾರ್ಯಕ್ರಮ ವಂತಿಗೆಗೆ ಒಂದು ಲಕ್ಷದ ಹತ್ತು ಸಾವಿರ ಇಟ್ಟಿದ್ದೀವಿ. ಕ್ರೀಡಾ ಮತ್ತು ಯುವಜನ ನಿಧಿಗೆ ಐದು ಲಕ್ಷದ ಐವತ್ತು ಸಾವಿರ ರಿಸರ್ವ್ ಮಾಡಿದ್ದೀವಿ. ಇತರೆ ವಂತಿಗೆಗಳು ಮೂರು ಲಕ್ಷದ ಎಂಬತ್ತು ಸಾವಿರ ಇಟ್ಟಿದ್ದೀವಿ. ಅಂಗವಿಕ ಅಂಗವಿಕಲ ಕಲ್ಯಾಣ ಕಾರ್ಯಕ್ರಮಗಳಿಗೆ ಮೂರು ಲಕ್ಷದ ಎಂಬತ್ತೈದು ಸಾವಿರ ಇಟ್ಟಿದ್ದೀವಿ. ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಗೆ ಮೂರು ಎಂಬತ್ತೈದು ಇಟ್ಟಿದ್ದೀವಿ. ಸಹಾಯಧನ, ವೈದ್ಯಕೀಯ ನೆರವು, ಸರ್ಕಾರಿ ಆಸ್ಪತ್ರೆ ಸಹಾಯದ ಕಾರ್ಯಕ್ರಮಗಳಿಗೆ ಮೂರು ಲಕ್ಷದ ಮೂವತ್ತು ಸಾವಿರ ಇಟ್ಟಿದ್ದೀವಿ. ಸಿ ಮ್ಯಾಕ್ ಅಂತ ಒಂದು ಆ್ಯನ್ಯುವಲ್ ಸಬ್ಸ್ಕ್ರಿಪ್ಷನ್ಗೆ ಮೂರು ಲಕ್ಷದ ಎಂಬತ್ತೈದು ಸಾವಿರ ಇಟ್ಟಿದ್ದೀವಿ. ಅದೇ ರೀತಿ ಕರ್ನಾಟಕ
ಹಾಸ್ಪಿಟ್ಲದು ಅವಾಗ ನಾವೆಲ್ಲ ಅವ್ರಿಗೆ ಬಿಲ್ ಕೊಟ್ಟರೆ ಐದು ಒಂದು ಹತ್ತು ಸಾವಿರನೋ ಐದು ಸಾವಿರನೋ ಏನು ಬಾಡಿಗೆ ಫಿಕ್ಸ್ ಮಾಡ್ತಾರೋ ಅದನ್ನು ಅವ್ರಿಗೆ ಸಹಾಯಧನ ಅಂತ ಕೊಡ್ತಿದ್ರು. ನೀವು ಯಾಕೆ ಕೊಡ್ತಿಲ್ಲ? ರಿಸರ್ವ್ ಮಾಡ್ತೀರಾ? ಆ ಕೇಳಿದ್ರೆ ಕೊಡೋಕೆ ಬರಲ್ಲ ಅಂತೀರ.
ಯಾರು ಹೇಳಿ
ಕೊಡ್ರಿ ಆ ಥರದಕ್ಕೆಲ್ಲ ಮೆಂಬರ್ಸ್.
ಎಮ್ ರಂಗಣ್ಣ, ನಾವು ಲಾಸ್ಟ್ ಟೈಮ್ ಕೊಡ್ತಿದ್ವಿ ಅವಾಗೆಲ್ಲ.
ಆ ಸ್ಟಾರ್ಟಿಂಗ್ ಕೊಡ್ತಿದ್ರು.
ಅವ್ರು ಯಾರೋ ಬಿಲ್ ಕೊಟ್ಟರೆ, ಆಪ್ರೇಷನ್ ಆಗಿರೋರಿಗೆ ಅದು ಇದು ಬಿಲ್ ಕೊಟ್ಟರೆ ಒಂದು ಹತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟರೆ ಚೆಕ್ ಕೊಡೋರು ಅವ್ರು ಅವಾಗ ಪುರಸಭೆಯಿಂದ. ಆ ಬಿಲ್ ತೊಗೊಂಡು ನಾವೇನು ಫಿಕ್ಸ್ ಮಾಡಿರ್ತೀವೋ ಅದು ಕೊಡ್ತಿದ್ರ. ಅದು ಕೊಡ್ತಾನೆ ಇಲ್ಲ.
ಆಮೇಲೆ ಇದಕ್ಕೂ ಕೊಡ್ತಿದ್ರು ರಂಗನ್ಮಣ.
ಡೆತ್ ಆದ.
ಸಸೋದ
ಡೆತ್ ಆದ್ರೆ ಅವ್ರಿಗೆ ಮೂರ್ ಸಾವಿರ ಐದು ಸಾವಿರ
ಅವ್ರ ಅಂತ್ಯ ಸಂಸ್ಕಾರಕ್ಕೆ ಅಂತೇಳಿ ಕೊಡ್ತಿದ್ರು. ಅವೆಲ್ಲ ಕೊಡ್ರಿ
ಪ್ರೊವೈಡ್ ಮಾಡಿ.
ಅಂತದಾದ್ರು ಮಾಡಿ.
ಸಾಹೇಬ್ರೆ, ಅವಾಗೆಲ್ಲ ಕೊಡ್ರಿ. ಎಲ್ಲ ಹಿಂದೆ ಕೊಡ್ತಿದ್ವು ಅಂತವು. ಇಲ್ಲಿ ರಿಸರ್ವ್ ಮಾಡ್ತೀರಾ, ಅಲ್ಲಿ ನೋಡಿದ್ರೆ ಕೊಡಕ್ ಬರಲ್ಲ ಸರ್ ಅಂತ.
ಬಜೆಟ್ ಪ್ರೊವೈಡ್ ಮಾಡಿ ಕಳ್ಸ್ರಿ.
ಎಸ್ಟಿಮೇಟ್ ಮಾಡ್ಸಿದೀವಿ, ಟೆಂಡ್ರು ಮಾಡಿದೀವಿ, ವರ್ಕ್ ಆರ್ಡರ್ ಕೊಡಬೇಕು, ಕೆಲಸ ಸ್ಟಾರ್ಟ್ ಆಯ್ತದೆ.
ಫಸ್ಟ್ ಯಾವ
ಮಾಡ್ತಿರೋದು ನೆಕ್ಸ್ಟ್ ನೆಕ್ಸ್ಟ್ ಅಂತ ತಗೋತೀವಿ.
ಮಾಡ್ತಿರೋದು ಬೇಡಪ್ಪ, ಮಾಡಿರೋದು ಹೇಳ್ರಿ.
ಮಾಡಿದ್ರೆ ಟೆಂಡರ್
ಯಾವ ಮಾಡಿದ್ದು?
ಮೇಡಮ್ ಅವರೇ, ಏನಾಯ್ತು ವರ್ಕ್ ಆರ್ಡ್ರು?
ಜ್ಯೋತಿ ನಗರದಿಂದ ಸ್ಟಾರ್ಟ್.
ಜ್ಯೋತಿ ನಗರ ವಾರ್ಡ್ ನಂಬರ್ ಒಂದು.
ಎರಡು, ವಾರ್ಡ್ ನಂಬರ್ ಎರಡು ಮತ್ತೆ
ತಿರುಮಲ ಮಾಡಿಲ್ಲ. ಈಗ ಜ್ಯೋತಿ ನಗರ ವಾರ್ಡ್ ನಂಬರ್ ಒಂದು ಈಗ ಮಾಡ್ತಾರೆ. ಈಗ ಸ್ಟಾಪ್, ನಾನು ಸ್ಟಾಪ್ ಮಾಡ್ಸಿದ್ದೆ ಅದು. ಸ್ಟಾಪ್ ಮಾಡ್ಸಿದ್ದೆ. ಇಲ್ಲ ಅಣ್ಣ, ನಾನು ಸ್ಟಾಪ್ ಮಾಡಿಸಿದ್ದೆ ಗ್ಯಾಸ್ ಲೈನು. ಅವಾಗ ತಿರುಮಲಿ ಸ್ಟಾರ್ಟ್ ಮಾಡಿದ್ರು, ನಾನು ಸ್ಟಾಪ್ ಮಾಡಿಸಿದ್ದೆ. ಜ್ಯೋತಿ ನಗರದಲ್ಲಿ ಕಂಪ್ಲೀಟ್ ಆಗದೆ, ವಾರ್ಡ್ ನಂಬರ್ ಒಂದರಲ್ಲಿ ಕಂಪ್ಲೀಟ್ ಆಗದೆ. ಈಗ ತಗೋತೀವಿ ನೆಕ್ಸ್ಟು, ಈಗ ತಗೋತೀವಿ. ಈಗ ಕಂಪ್ಲೀಟ್ ಆಗಿದ್ರೆ ತಗೋತೀವಿ ಅದನ್ನು.
ಅಲ್ಲಪ್ಪ,
ನೋಡ್ರಿ ಮೇಡಮ್, ಯಾಕ್ರಿ ಅದನ್ನ? ಅದು ನೋಡ್ರಿ, ಅದು ಎಸ್ಟಿಮೇಟ್ ಮಾಡ್ರಿ.
ಈಗ
ಅಲ್ಲ, ಇದು ಟೆಂಡರ್ ಅಲ್ಲ, ಇದು ಟೆಂಡರ್ ಮಾಡ್ಬೇಕಾದ್ರೆ ಅದಾಗಿರ್ಲಿಲ್ಲ ಅಂತ ನನ್ನ ಅನಿಸಿಕೆ.
ಡಿಪಾಸಿಟ್ ಮಾಡ್ಕೊಂಡಿದ್ದೀರಾ? ಅಟ್ಲೀಸ್ಟ್ ಕೆಲಸ ಆದ್ಮೇಲೆ ವಾರ್ಡಲ್ಲಿ ಏನ್ ಕೆಲಸ ಕಂಪ್ಲೀಟ್ ಆದ್ಮೇಲೆ ಆ ದುಡ್ಡನ್ನ ಯೂಸ್ ಮಾಡಿ.
ಅದು ಮಾಡೇ ಇಲ್ವಲ್ಲಪ್ಪ ಅದು ವಾರ್ಡು.
ಸ್ಥಾಯಿ ಸಮಿತಿ ಅಧ್ಯಕ್ಷರೇ,
ವಾರ್ಡ್ ನಂಬರ್ ಎರಡು ಮತ್ತೆ ವಾರ್ಡ್ ನಂಬರ್ ಹದಿನಾರದ್ದು ತಗೊಂಡ್ ಮಾಡಿದ್ವಿ ಟೆಂಡರ್ ಆಗದೆ ವರ್ಕ್ ಆರ್ಡರ್ ಕೊಡ್ಬೇಕೀಗ.
ಅವಾಗ ಅದಾಗಿತ್ತು.
ನಿನ್ ಗಮನಕ್ಕಲ್ಲಪ್ಪ, ನಿನಗೇನೋ ಗಮನಕ್ಕೆ ಬಂದ, ನಿನ್ ಗಮನಕ್ಕೆ ಬಂದ್ರೆ ಸರಿ ಅಲ್ಲ, ಅವ್ರು ಸಂಬಂಧಪಟ್ಟವ್ರನ್ನ ಇಂಜಿನಿಯರ್.
ಈಗ ನೆಕ್ಸ್ಟ್ ಈಗ ಅವ್ರು ವಾರ್ಡ್ ಹೋದ್ರೆ ಅವ್ರ ಕೌನ್ಸಿಲರ್ ಗಮನ ತಂದು
ಇರೋಣ, ಅವ್ರು ಇಂಜಿನಿಯರ್ ಕೇಳ್ಕೊತಾರೆ, ನೀವು ಕುತ್ಕೊಬಿಡಿ.
ಸುಮ್ನೆ ಮಾತಾಡ್ ಮಾತಾಡ್
ಇಂಜಿನಿಯರ್
ಆಡಲ್ಲಿ ಕಾಸು ಖರ್ಚು ಮಾಡ್ತೀವಿ.
ದುಡ್ಡೆಲ್ಲ ಹೊಡ್ಕೊಂಡ್ರೆ ಎಲ್ಲ ಖಾಲಿ ಆಗೋಯ್ತಲ್ಲ, ಇನ್ನೇನ್ ಮಾಡ್ತಾರೆ?
ಅಲ್ಲಪ್ಪ, ಈಗ
ಎಲ್ಲ
ಖರ್ಚು ಮಾಡ್ಕೊಂಡ್ರೆ ಯಾವ ಹೊಸ ಹೊಸ ರೋಡ್ ಹಾಕಿದ್ದು ಅದನ್ನೆಲ್ಲ
ಸೀರಿಯಸ್ ಆಗಿ ತಗೋಬೇಕು ದಯಮಾಡಿ. ಆಮೇಲೆ ನೀವು ಆ ದುಡ್ಡು ಗ್ಯಾಸ್ ಕಟ್ಟಿದ ತಕ್ಷಣ ಯಾರ್ಯಾರ್ದು ಬ್ಯಾಲೆನ್ಸ್ ಐತೆ ಫಸ್ಟ್ ಕ್ಲಿಯರ್ ಮಾಡ್ಬೇಕು.
ನೀವು ಹೋಗಿ ಅದನ್ನ
ರೋಡ್ ಕಟಿಂಗ್ ಚಾರ್ಜಸ್ ಅವ್ರು ಏನ್ ಕೊಟ್ಟಿರ್ತಾರೆ ದಯಮಾಡಿ ಅದು ಎತ್ಕೊಂಡು ಯಾವ
ವಾರ್ಡ್ ಇಂಪ್ರೂವ್ಮೆಂಟ್ ಏನಾದ್ರು
ಆಮೇಲೆ ಲಾಸ್ಟ್ ಟೈಮು ರೆಸಲ್ಯೂಷನ್ ಮಾಡಿದ್ದೀವಿ, ಎಲ್ಲೆಲ್ಲಿ ಗ್ಯಾಸ್ ಏನಾಗೈತೆ ಅಲ್ಲಿ ರೆಸ್ಟೋರೆಂಟ್ ಮಾಮೂಲಿ.
ರೆಸಲ್ಯೂಷನ್ ಮಾಡೋದು ಯಾವ
ಅಲ್ಲ, ಎಲ್ಲ ಒಳ್ಳೇದು ಮಾಡ್ಲೇಬೇಕಲ್ಲ ಗುರು.
ರೆಸಲ್ಯೂಷನ್ ಮಾಡಿರೋದು.
ಆ ದುಡ್ಡು ರಿಸರ್ವ್ ಆ ದುಡ್ಡು ರಿಸರ್ವ್ ಮಾಡಿ ಮಿಕ್ಕಿ ದುಡ್ಡು ಖರ್ಚು ಮಾಡ್ತಾ ಇರೋದು.
ರೆಸಲ್ಯೂಷನ್ ಮಾಡಿದ್ರಲ್ಲ, ಅದನ್ನ ಕಾಪಿ
ರೆಸಲ್ಯೂಷನ್ ಕಂಪ್ಲೀಟ್
ರೆಡಿ ಆಗೈತಲ್ಲ.
ಯಾರು? ನೀವೇ ಮಾಡ್ಬೇಡಿ ಅಂತ ನಿಲ್ಸಿದ್ರ.
ಹೇಳಿ ಉಪಾಧ್ಯಕ್ಷರೇ.
ಯಾಕ್ರೆ?
ಮಾಡಬೇಡಿ ಅಂತ ಹೇಳಿದ್ರಿ.
ಏನ್ ವಿಚಾರ ಹೇಳಿ, ಏನ್ ವಿಚಾರ?
ಹೇಳ್ತೀವಿ ನಿಮಿಷ.
ಅಂತಲ್ಲ.
ಆಮೇಲೆ ಉಪಾಧ್ಯಕ್ಷರೇ, ನಾನ್ ನೋಡ್ದಂಗೆ ಅದು ಒಳ್ಳೆ ಕ್ವಾಲಿಟಿ ಇಲ್ಲ ಅನ್ಸುತ್ತೆ ನೋಡಿ ಸರ್.
ಅದೇ ಹೇಳ್ತಾ ಇದ್ದೀನಿ ಸರ್.
ಸುಮ್ನೆ ಆಮೇಲೆ ಹಾಕ್ಸ್ಬಿಟ್ಟು
ಸರ್, ಕ್ವಾಲಿಟಿ ಕ್ವಾಲಿಟಿ ಆ ಕಡೆ ಇರಲಿ.
ಸರ್, ನೀವು ಹದ್ನಾಲ್ಕು ವರ್ಷದ್ದು ಲೈಟ್ಗಳು ಹಾಕ್ಸಿದ್ದೀರಾ ನಮ್ಮ ವಾರ್ಡಲ್ಲಿ.
ಅಲ್ಲಿ ಕಂಡೀಷನ್ ಏನಿದೆ ಅಂದ್ರೆ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ರೆಡಿ ಮಾಡಲಿಲ್ಲ ಅಂದ್ರೆ
ಈಗ ಹೇಳ್ತೀನಿ ಅಂತ.
ಸರ್, ಹಂಗಲ್ಲ ಸರ್, ಈಗ ಬಿ ಸಿ ಅಂತ ಬರ್ತದೆ, ಮೇನ್ ರೋಡ್ಗೆ ಬೇರೆ ಹಾಕ್ಬೇಕು, ಒಳಗಡೆ ಬೇರೆ ಹಾಕ್ಬೇಕು, ಈ ತರ ಲೈಟ್ಗಳು ಹಾಕ್ಬೇಕು.
ಏನು ಮಾತಾಡ್ಲಿಲ್ಲ.
ಆ ಥರ ಮೇಂಟೈನ್ ಮಾಡ್ಬೇಕು. ಈಗ ಹಾಕಿದ್ರು.
ಅಶೋಕಣ್ಣ.
ನಾವು ನೋಡೋಕೆ ಈಗ ಸರ್, ಮೂರ್ ಸಾವಿರ ಲೈಟ್ ಹಾಕ್ಬೇಕು.
ನೋಡ್ದ ಸರ್, ಕೇಳಿ.
ಎಷ್ಟು ವಾಟು ಮೇನ್ ರೋಡ್ಗೆ ಎಷ್ಟು ಇಷ್ಟು ವ್ಯಾಟ್ ಅಂತ ಇರ್ತದೆ.
ಟೋಟಲ್ ಐದು ಕ್ವಾಲಿಟಿ ಬಂದಿದೆ.
ಒಳಗಡೆ ರೋಡ್ಗೆ ಇಷ್ಟು ವ್ಯಾಟ್ ಅಂತ ಹಾಕ್ಬೇಕು. ಅವ್ನು ಏನ್ ಮಾಡ್ತಾನೆ ಗೊತ್ತಾ? ಲಂಸಮ್ ಹಾಕ್ತಾನೆ.
ಐದು ಕ್ವಾಲಿಟಿ ಬಂದಿದೆ ಸರ್ ಲೈಟ್ಗಳು.
ಸೆಟ್ರೆ
ಐದು ಕ್ವಾಲಿಟಿ.
ಈಗ ಸ್ಟಾಪ್ ಮಾಡ್ರಿ.
ಇಂಜಿನಿಯರ್ ಸಾಹೇಬ್ರೆ, ವ್ಯಾರಂಟಿ ಅವ್ರಿಗೆ ಮೇಂಟೆನೆನ್ಸ್ ಪೀರಿಯಡ್ ಎಷ್ಟು ವರ್ಷ?
ಸರ್, ಈಗ
ಏಳು ವರ್ಷ ಅವರೇ ಮೇಂಟೈನ್ ಮಾಡ್ಬೇಕು.
ಅಲ್ವಾ?
ಲೈಟ್ ಹಾಕಕ್ಕೆ ಎರಡು ವರ್ಷ ಮಾಡ್ತಾರೆ.
ಏಳು ವರ್ಷ ಅವರೇ ಮೇಂಟೈನ್ ಮಾಡ್ಬೇಕು. ಈಗ ನೀವು ವರ್ಕ್ ಆರ್ಡರ್ ಕೊಟ್ಟು ಎಷ್ಟು ದಿನ ಆಯ್ತು?
ಯಾವಾಗಲೂ ಒಂದು ಐದು ಐದು ತಿಂಗಳಾಗಿದೆ.
ಐದು ತಿಂಗಳಾಯ್ತಲ್ವಾ? ಐದು ತಿಂಗಳಲ್ಲಿ ಬರೀ ಮೂರು ವಾರ್ಡ್ ಮಾಡುವಂಥದ್ದು ಏನಿತ್ತು?
ಸರ್, ಅದು
ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ವಾರ್ಡ್
ಇಡೀ ಡಿಸ್ಟಿಕ್ಗೆ ಕೊಟ್ಟಿರೋದು.
ಬಿಡದಿ ಎಲ್ಲ
ಯಾಕೆ?
ಯಾಕೆ ಅದು ಕೇಳಿದ್ರೆ ಕೇಳಕ್ ರೆಡಿ ಇಲ್ವಲ್ಲ, ಯಾಕೆ ಅಂದ್ರೆ ಅದು ಐದು ಸಾವಿರ ಸಿಸ್ಟಮ್ ಒಂದು ಲೈಟ್ಗಳು ಚಿಕ್ಕದು ದೊಡ್ಡದು ಆ ಥರ ಆ ಥರ ಬಂದು ಐದು ಬಂದವೆ. ಅದಕ್ಕೆ ಕೇಳಿ ಒಂದು ನಿಮಿಷ ಕೇಳ್ಬಿಡಿ.
ಇಷ್ಟು ವ್ಯಾಟ್ ಇಲ್ಲಿ ಹಾಕ್ಬೇಕು ಅನ್ನೋದು ಇರುತ್ತೆ ಸರ್, ಹೇಳಿ ಸರ್.
ಹ್ಞೂ ಸರ್, ಆಯ್ತಾ? ಆಮೇಲೆ ಏನಾಯ್ತು, ಈಗ ಏನ್ ಖಾಲಿ ಕಂಬವೇ, ಅದಕ್ಕೆ ಲೈಟ್ ಹಾಕಲ್ಲ ಅಂತ ಅವನು.
ಹಾಕ್ಲೇಬೇಕು.
ಹಾ, ಅದೇ ಅದಕ್ಕೆ ಕೇಳಿ.
ಹಾಕ್ಲೇಬೇಕು ಪ್ರತಿಯೊಂದು. ಕಂಬ
ಅವರೇ ಹ್ಯಾಂಡ್ ಓವರ್ ತಗೊಂಡು ಲೈಟ್ ಹಾಕೋ ಥರ ಮಾಡೋರೆ. ನೆಕ್ಸ್ಟ್ ಇನ್ನು ಎರಡು ಸಾವಿರ ಲೈಟ್ಗೆ ಪ್ರಪೋಸಲ್ ಕೊಟ್ಟವ್ರಂತೆ, ಹೆಚ್ಚುವರಿ ಕೊಟ್ಟವ್ರೆ. ಅವಾಗ ಖಾಲಿ ಕಂಬ
ಅದಕ್ಕೆ ನಾವು ಒಪ್ಪಕ್ ರೆಡಿ ಇಲ್ಲ.
ಇವ್ರು ಅದಕ್ಕೆ ಒಪ್ಪಲಿಲ್ಲ. ಅದು ಗೌರ್ಮೆಂಟ್ ಈಗ ನೆಕ್ಸ್ಟ್ ಪ್ರಪೋಸಲ್ ಏನು ಕೊಟ್ಟವ್ರೆ, ಅದನ್ನು ಬಂದ ಮೇಲೆ ಖಾಲಿ ಕಂಬ ಕಟ್ತಾರಂತೆ. ಅದನ್ನ ಎಮ್ ಎಲ್ ಎ ಹತ್ರ ಮಾತಾಡಿದ್ದೀವಿ. ಈಗ ಇರೋದು ಕಟ್ಸ್ರಪ್ಪ, ಆಯ್ತು, ಮಿಕ್ಕಿದನ್ನು ನಾನು ಸ್ವಲ್ಪ ಪ್ರೆಸರ್ ಮಾಡಿ ಬೇಗ ರೆಡಿ ಮಾಡಿಸ್ತೀನಿ ಅಂತ ಹೇಳವ್ರೆ. ನೆಕ್ಸ್ಟ್ ಈಗ ಇನ್ನೊಂದು ಎರಡು ಸಾವಿರ ಬಂದಾಗ ಖಾಲಿ ಕಂಬಕ್ಕೆಲ್ಲ ಕಟ್ತಾರೆ.
ಹೇಳ್ತಾ ಇದೀವಲ್ಲ.
ಈಗ ಅಲ್ಲ, ಅದೇನ್ ಹೇಳಿ ಸರಿ, ಬೆಳಕು ಅಂತ ಅಂದ್ಬಿಟ್ಟು ಬೆಳಕು ಮಾಡೋದು ದೊಡ್ಡ ವಿಚಾರ ಅಲ್ಲ ಅದು.
ನಾವು ಅದೇ
ಕತ್ಲೆಲಿರೋದ್ನ ಬೆಳಕು ಮಾಡ್ಬೇಕು ಮೊದ್ಲು.
Yes.
ಎರಡ್ ಸಾವಿರ ಗೊತ್ತಾಗಲ್ಲ ಆಮೇಲೆ.
ಅದು ಸರ್ಕಾರ ಮಾಡ್ರ, ಸರ್ಕಾರದವ್ರು ಮಾಡಿರೋದು. ಅದು ನಾವೇನ್ ಮಾಡಕ್ಕೆ ಹೇಳಿ ಸರ್- ಆಯ್ತಪ್ಪ.
ಇಲ್ದೇ ಇರೋದ್ನ ಹಾಕಿಸಿ ಅಂತ ಹೇಳ್ತಿರೋದು.
ಎರಡು ವರ್ಷ ನೀವೇ ಈಗ ಹೇಳ್ತೀನಿ ಕೇಳು. ನಾವು ಕತ್ಲ ಮಾಡಿದ್ದು, ನೀವು ಬಂತ ಎರಡು ವರ್ಷ ಆಯ್ತು, ಎಲ್ಲ ಒಂದ್ ಲೈಟ್ ಒಂದ್ ಲೈಟ್ ಹಾಕ್ಸಿದ್ರ?
ಏನ್ ಎರಡು ವರ್ಷ?
ಈಗ ಹೇಳ್ತೀರ ಕತ್ಲೆ ಮಾಡಿದ್ದು ನಾವು ಅಂತ.
ಎಲ್ಲ ಹಾಕ್ತಾ ಇದೀವಲ್ರಿ.
ಎಲ್ಲಿ?
ನಿಮ್ಮ ನಿಮ್ ಕಾಲದಲ್ಲಿ ನಿಮ್ ಕಾಲದಲ್ಲಿ ಬರ್ರೆ
ಕತ್ಲೆ
ಏ, ಹೇಳ್ತೀನಿ.
ನೀವೇ ಹೇಳಿದ್ರೆ ಕೆಲಸ ಮಾಡೋಣ ಅಂತ.
ಏ,
ನೀವು ಕೆಲಸ ಮಾಡಿ ಅಂತ ಹೇಳಿದ್ರು.
ನೀವೇ ನಿಲ್ಸಿದ್ರೆ ಲೈಟ್ ಹಾಕಿಲ್ಲ. ನಿಲ್ಸ್ಬೇಡ, ಹಾಕ್ಬೇಡ ಅಂತ ನಿಲ್ಸಿದ್ರ.
ರೇ, ರೇ, ಅವರು
ನಿಲ್ಸಿದೀವಿ. ಯಾಕೆ ಅಂತ ಕೇಳ, ಅದೇ ಹೇಳ್ತಾ ಇದೀನಲ್ಲ ನಿಮ್ಗೆ.
ಅದಕ್ಕೆ
ಅದಕ್ಕೆ ಕೇಳಕ್ ಗೊತ್ತಲ್ಲ.
ಲೈಟ್ ಹಾಕಿರೋದು ನಿಲ್ಸಿದ್ರೆ ನಾವು ಅಂತ ಹೇಳಿದ್ರ ಎರಡು ಸಾವಿರ ಪ್ರಪೋಸಲ್ ಆಮೇಲೆ ಬರ್ತದೆ ಅಂತ ಹೇಳಿದ್ರ. ನಿಮ್ಗೆ ಗೊತ್ತಿಲ್ವಾ?
ಸರ್, ನಾನೇ ಒಪ್ಕೊಳಕ್ ರೆಡಿ ಇಲ್ಲ ಅಂತ ಹೇಳ್ತಾ ಇದೀನಲ್ಲ.
ಗೊತ್ತಿದೆ.
ನಾನೇ ಕಳ್ಸ್ಬಿಟ್ಟಿದ್ದು.
ರೇ, ರೇ,
ಮಾಡಿ ಎಲ್ಲೋ ಅಂತ
ಈಗ ಈಗ ಹೇಳಿದ್ರ ನೀವೇನೆ ಎರಡ್ ಸಾವಿರ ಆಮೇಲೆ ಹಾಕ್ತಾರೆ, ಮೂರುವರೆ ಸಾವಿರ ಹಾಕ್ತಾರೆ ಅಂತ ಗೊತ್ತಿದ್ರೆ ಮತ್ತೆ ನೀವು ಯಾಕೆ ನಿಲ್ಸಿದ್ರ?
ರಿಜೆಕ್ಟ್ ಮಾಡೋರು.
ಈ ವಿಚಾರ ನಿಮ್ಗೆ ಗೊತ್ತು ಹೇಳಿದ್ರೆ ಈಗ ಶಿವಕುಮಾರ ಯಾಕೆ ನಿಲ್ಸಿದ್ರ?
ನಾವು ವಿಚಾರ ಅವ್ರಿಗಿನ್ನ ಗೊತ್ತಿಲ್ಲ ಅವ್ರಿಗೆ ನಾವು
ಎಲ್ಲ ಗೊತ್ತು, ನಿಲ್ಸಿರೋ ಉದ್ದೇಶ ಗೊತ್ತು.
ಈಗ ಕೇಳಿ ಕೇಳಿ.
ಲೈಟ್ ಕಳ್ಸಿ.
ಏ, ಉದ್ದೇಶ ಬೇರೆ ಏನಿಲ್ಲ ನಮ್ಗೆ.
ನೀವೇನ್ ಮಾತಾಡ್ತೀರಿ?
ಏ, ಉದ್ದೇಶ ಅದಕ್ಕೆ ಯಾಕೆ ಹೇಳ್ತೀರಿ?
ಅಲ್ಲ
ಇಲ್ಲ.
ನೋಡ್ರಿ.
ಲೈಟ್ ಕಟ್ಸ್ಬೇಕಲ್ವಾ? ಐದು ತಿಂಗಳಾಯ್ತು.
ನೀವು ಆಯ್ತು,
ಐದು ತಿಂಗಳಾಯ್ತು.
ನಿಮಿಷ ಇರೋ. ಈಗ
ಐದು ತಿಂಗಳಾಯ್ತು. ಮೂರು ವಾರ್ಡ?
ಕೇಳಪ್ಪ, ವಿದೇಶ ವಿದೇಶ ಬೇರೆ ಏನಿಲ್ಲ ಇಲ್ಲಿ. ಈಗ ನಿಮ್ಮ ನಿನ್ನ ವಾರ್ಡಲ್ಲೇ ಖಾಲಿ ಕಂಬ ಅವೆ, ಅವ್ನು ಲೈಟ್ ಹಾಕಲ್ಲ, ಹಾಕ್ಸ್ಕೊಳಕ್ ರೆಡಿ ಇದೆಯಾ ನೀನು?
ಯಾರು ಕಳ್ಸಿ ನಾವು.
ಆಯ್ತಾ, ಕಟ್ಸಿ, ಎಲ್ಲ ಕಡೆ ಕಟ್ಸಿ ಹಾಗೆ.
ಏ ಸರ್, ಈಗ
ನಾಳೆ ನಾಳೆ ಬಿಡ್ರಿ, ನಾಳೆ ನಾಳೆ ಬಿಡ್ರಿ, ಮಾಡ್ಲಿ ಅವನು.
ಕಳ್ಸಿ ನಾವು. ಏ ನೋಡಿ, ರಿಮೂವ್ ಮಾಡ್ತೀವಲ್ರಿ, ರಿಮೂವ್ ಮಾಡ್ತೀವಾ? ನಾವೇ ಖಾಲಿ ಕಂಬ ಕಟ್ಸ್ತೀವಿ ಅದನ್ನ.
ಈಗ ಅದು ಅವ್ರು
ಹ್ಯಾಂಡ್ ಓವರ್
ಕಟ್ಸ್ರಿ ಪ್ರಶಾಂತ್.
ಆಮೇಲೆ ರೀ, ಅವ್ರು ಕೇಳೋದು ಉತ್ತರನೇ, ನೀನು ಯಾವ್ದೋ ಉತ್ತರ ಕೊಡ್ತೀರ ಉಪಾಧ್ಯಕ್ಷರೇ.
ನಾಳೆ ಕಟ್ಸಿ ಅವ್ರಿಗೆ.
ಅವ್ ಈಗ ಅವ್ರ ಖಾಲಿ ಕಂಬಕ್ಕೆ ಇರೋದನ್ನ ಕಟ್ಟಿ ಕಟ್ಬೇಡಿ ಅಂತ ಹೇಳ್ತಾರೆ. ಗೌರ್ಮೆಂಟ್ ರೂಲ್ ಏನಾದ್ರು ಅದು ಮಾಡ್ತಾರೆ. ಪ್ರಪೋಸಲ್ ಕೊಟ್ಟು ನೆಕ್ಸ್ಟ್ ವೀಕ್ ಬಂದಾಗ ಎರಡು ಖಾಲಿ ಕಂಬ ಅವ್ರು ಹೇಳ್ತಾರೆ ಏನ್ ಗೊತ್ತಾ?
ಏ ಪ್ರಪೋಸಲ್ ಕೊಡಕ್ಕಿನ್ನ ಏಳು ವರ್ಷ.
ಎರಡು ವರ್ಷ ಆಯ್ತು. ಅವ್ರು ಹೇಳ್ತಿರೋದು ಎರಡು ವರ್ಷ ಆಯ್ತು, ಏನ್ ಮಾಡೋದು? ಎರಡು ವರ್ಷದಲ್ಲಿ ನೀವು ಟೆಂಡರ್ ಮಾಡಿಸಿದ್ರೆ ವರ್ಕ್ ಆರ್ಡರ್ ಕೊಡ್ಸಕ್ಕಾಗಿರ್ಲಿವಲ್ಲ ಅವ್ರಿಗೆ.
ಉಪಾಧ್ಯಕ್ಷರೇ, ಆಮೇಲೆ ಆಯ್ತು, ನೀವು ಅದನ್ನ ಮಾತ್ರ ಮೈಂಟೆನೆನ್ಸ್ ಕರೆಕ್ಟ್ ಆಗಿ ಮಾಡಿ ಅವ್ನ್ ಬಂದು ರಿಪೇರಿ ತಿರ್ಗಾ ಬಲ್ಬ್ಗಳು ಹಾಕೋ ಪರಿಸ್ಥಿತಿ ಮಾಡೋದಾದ್ರೆ ಬೇಡ, ಹಾಕಿಸ್ಲೇಬೇಡಿ.
ಅವನೇ ಕಂಬರ್ತಾನೆ.
ಗೊತ್ತಾಯ್ತಾ?
ಈಗ ಸರ್, ಮೇನ್ ರೋಡ್ಗೆ ಎಷ್ಟು ಮಾಡ್ತಾರೆ?
ಹೋದಪ್ಪ ನೆಕ್ಸ್ಟ್.
ಸರ್ಕಾರದ ನಾವು ಫೀಸ್ ಇದು
ಸರ್ಕಾರಿ ಕಾರ್ಯಕ್ರಮ ಕ್ರಮಗಳನ್ನ ಪ್ರಚಾರ ಪಡಿಸೋದಕ್ಕೆ ಮಾಡ್ತಾರೆ.
ಅಲ್ಲ, ಬೇರೆಯವರೆಲ್ಲ ಹಾಕೋತಾನೆ ಇರಲ್ಲಪ್ಪ, ಎಲ್ಲಾರು ಹಾಕ್ತಾರೆ, ಪ್ರತಿಯೊಬ್ರು ಹಾಕ್ತಾರಲ್ಲ.
ಸರ್, ಯಾರು ಕಂಟ್ರೋಲ್ ಸರ್ ಅದು?
ಇಲ್ಲ, ಅದು ಆಕ್ಚುಲಿ ಅದು ಕನ್ನಡ ಮತ್ತು ಸಂಸ್ಕೃತಿ
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರು.
ಆಯ್ತ್ರಿ, ನಮಗ್
ಸಮಾಜ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸೋಷಿಯಲ್ ವೆಲ್ಫೇರು. ಈಗ ಅದು ಪ್ರೈವೇಟ್ ಆದರೆ ನಮ್ಮಿಂದ ಪರ್ಮಿಷನ್ ಕೊಡ್ತೀವಿ.
ಯಾವ್ದೋ ಈಗ ರೋಡ್ಗೆ
ಅದು ಈಗ ಹೊಸ್ದಾಗಿ ಬಂದಿರೋದು.
ಊರೆಲ್ಲ ಮಾಡ್ಬಿಡ್ತಾರೆ, ರೋಡ್ ಬ್ಲಾಕ್ ಮಾಡ್ಬಿಡ್ತಾರೆ.
ಅದೆಲ್ಲ-
ರೋಡೆಲ್ಲ ಅಂದ್ಬಿಟ್ಟು ಬೊಂಬೆ ಇಟ್ಬಿಟ್ಟು ರಾತ್ರಿ ರಾತ್ರಿ ಹೋಗ್ತಿರ್ತಾರೆ. ನೀವು ಜಾಹೀರಾತು ಫಲಕನ ಹಾಕ್ಬಿಡಲ್ವಾ ನಿಮ್ಗೆ?
ಇಲ್ಲ, ಸರ್ಕಾರಿ ಕಾರ್ಯಕ್ರಮಗಳನ್ನ ಪ್ರಚಾರ ಪಡಿಸೋದಕ್ಕೆ ನಾವೇನು ಇದು ಮಾಡೋಕ್ಕಾಗಲ್ಲ.
ಅವ್ರ ಬ್ಯಾನರ್ ಕಟ್ಟದ್ರಿ, ಬ್ಯಾನರ್ಗಳು ಹಾಕ್ತಾರೆ, ಅದು ಕಟ್ಕೊಳ್ಳೋದು ಅಂತ.
ಯಾವ್ದಾರ ಆಯ್ತಪ್ಪ, ಸಣ್ಣ ಪುಟ್ಟ ಎಲ್ಲ ಕಟ್ಟಿದ್ರೆ ಕಟ್ಕೊಳ್ಳಿ. ಆ ದೊಡ್ಡವಕ್ಕೆ ಅವರು ಐವತ್ ಸಾವಿರ ಅರವತ್ ಸಾವಿರ ಕಾಸು ತಕೊಂಡ್ರಿ ಅವ್ರದ್ದು.
ಈ ಬಿ ಕೆ ರೋಡ್ ಅಲ್ಲಿ ಆ ತರದ್ದು ಪ್ರೈವೇಟ್ ಬಿಲ್ಡಿಂಗ್ ಮೇಲೆ ಎರಡ್ ಮೂರ್ ಇದೆಯಲ್ಲ, ಎಲ್ ಮಾಡ್ತಾರ ಅವರು?
ಏ, ಅದು
ಅವ್ರನ್ನ ಯಾರು ಟಚ್ ಮಾಡಿ
ಕಟ್ಬೇಕು, ಅವ್ರು ಇಷ್ಟು ಅಂತ ಕಟ್ತಾರೆ.
ಕಟ್ತಾವ್ರೇನ್ರಿ?
ಏ, ಕಟ್ತಾವ್ರೆ.
ಅವ್ರು ಎಷ್ಟು ಇಸ್ಕೊಂತವ್ರು ಗೊತ್ತೇನ್ರಿ ಒಂದು ಅಡ್ವರ್ಟೈಸ್ಮೆಂಟ್ಗೆ?
ಇಲ್ಲ, ಪ್ರೈವೇಟ್ ಆಗಿದ್ರೆ ದುಡ್ಡು ಕಟ್ಟಿಸ್ತೀವಿ. ಈ ಎದುರು ಯಾವುದು ಇದ್ದಿಲ್ಲ.
ಏ, ಅದು ದುಡ್ಡು ಕಟ್ತಾರೆ ನಮ್ಗೆ ಇಷ್ಟು ಅಂತ ವರ್ಷಕ್ಕೆ.
ಎಷ್ಟು ಎಷ್ಟು ಫಿಕ್ಸ್ ಮಾಡಿದ್ದೀರಿ ಅವ್ರಿಗೆ?
ಒಂದು ಒಂದು ಅಡ್ವರ್ಟೈಸ್ಮೆಂಟ್.
ಅಲ್ಲ, ಅದು ಚದರಡಿ ಚದರಡಿಗೆ ಇಷ್ಟು ಅಂತ.
ಅಲ್ಲ, ಅವ್ರ ಬಿಲ್ಡಿಂಗ್ ಮೇಲೆ ಪ್ರೈವೇಟ್ ಪ್ರಾಪರ್ಟಿ ಮೇಲೆ ಹಾಕತ್ತಾರಲ್ಲ, ಅದಕ್ಕೆ
ಚದರಡಿ ಚದರಡಿ.
ಅದೇ ಅದೇ ಕೇಳ್ದೆ ನಾನು.
ವಿಚಾರನೇ ಗೊತ್ತಿಲ್ವಲ್ಲ ಇವ್ರಿಗೆ.
ಇಲ್ಲ ಇಲ್ಲ ಇಲ್ಲ, ಚದರಡಿಗೆ ಇಷ್ಟು ಅಂತಿದೆ ಅದು.
ಅಲ್ಲ ರೀ, ಕಟ್ಸ್ಕೊಂತಾರ ಗೊತ್ತಾ ನಿಮ್ಗೆ?
ಏ, ಇದೆ ರೀ,
ಕಟ್ಲೇಬೇಕು.
ಬಿ ಕೆ ರೋಡ್ ಅಲ್ಲಿ ಪ್ರೈವೇಟ್ ಬಿಲ್ಡಿಂಗ್ ಮೇಲೆ.
ಅವ್ರು ಕಟ್ಸ್ಕೊ, ಅವ್ರು ಅವ್ರು ತಗೋತಾರೆ, ಅದಕ್ಕೆ ನಮಗೂ ಫೀಸ್ ಕಟ್ಬೇಕು ಅವ್ರು.
ಮತ್ತೆ ತರ್ಸ್ರಿ ಅದು ಕಟ್ಟೋದು.
ಕಟ್ಬೇಕು ನೋಡಿ.
ಕಟ್ರೆ ತರ್ಸ್ರಿ ಅದನ್ನ.
ಎಲ್ಲಪ್ಪ ಅವ್ನು ನಾಗರಾಜ, ನಾಗರಾಜನ್ ಕರೀರಿ.
ನೋಡು.
ನೀವೇನು ಅಂದ್ರೆ ಅವ್ರ ಮನೆ ಮೇಲೆ ಅಲ್ವಾ?
ಮಾಡ್ಕೊಂಡು
ಆಗಿಲ್ಲ, ಹಾಗೆ ಹಾಗೇನಿಲ್ಲ, ಕಟ್ಟಬೇಕದು, ಕಟ್ಬೇಕು, ಕಂಪಲ್ಸರಿ ಕಟ್ಟಬೇಕದು.
ಎಲ್ಲಿ ಕಟ್ತಾವ್ರೆ? ಕಟ್ತಿಲ್ಲ.
ಬಾಲಣ್ಣ, ನೀವು ಕೇಳೋದು ಕರೆಕ್ಟು, ನೀವು ಹೇಳೋದು ಕರೆಕ್ಟು.
ಎರಡ್ ಮೂರು ಜಾಗದಲ್ಲಿದೆ.
ಕಟ್ಟಬೇಕು.
ಕಟ್ಟಬೇಕು, ಕಟ್ಟಬೇಕು, ಕಟ್ಟೋದು ಕೊಡಿ,
ಅದನ್ನೇ ಹೇಳಿದ್ರು, ಎಲ್ಲಿ ಯಾವ ಅವ್ರ ಗಮನಕ್ಕೆ ಬಂದಿಲ್ಲ, ಅವ್ರ ಹತ್ರ ಹೋಗೂ ಇಲ್ಲ ಅವರು.
ಕಟ್ಟೋದು ಕೊಡ್ರಿ, ಕಟ್ಟಬೇಕು ಅಂತೀರ ಅಷ್ಟೇ, ಕಟ್ಟೋದು ಕೊಡಿ.
ನಾಗೇಂದ್ರ, ಹಿಂದೆ ಒಂದು ಮೀಟಿಂಗ್ ಅಲ್ಲಿ ರೆಸಲ್ಯೂಷನ್ ಮಾಡಿ ಅದನ್ನ ಟ್ಯಾಕ್ಸ್ ಫಿಕ್ಸ್ ಮಾಡಿದ್ವಿ, ಸೆಕ್ರೆಟರಿಗೆ ಇಷ್ಟು ಕಟ್ಟಲೇಬೇಕು ಅಂತ
ಚೇತ್ರಾಡಿಗೆ ಇಷ್ಟು ಅಂತ ಇರುತ್ತೆ.
ಹೌದು ಹೌದು, ಇದೆ ಸರ್ ಅದು.
ಕಟ್ಸಿದೀವಿ, ಮಾಡೈತೆ.
ರೀ, ಅದನ್ನ ಎರಡ್ ಸರಿ ಬಿ ಬಿ ಕೆ ರೋಡಿಂದ ಮಾತಾಡಿದೀವಿ ಮ್ಯಾನ್, ಒಂದ್ ದಿವಸನೂ ಅವ್ರ ಹತ್ರ ಹೋಗಿಲ್ಲ ಅವರು.
ಏ ಅದು ಟ್ಯಾಕ್ಸ್ ಫಿಕ್ಸ್ ಮಾಡೋದು ದುಡ್ಡು ಕಲೆಕ್ಟ್ ಮಾಡ್ಬೇಕ್ರಿ.
ಮಾಡಿರೋ ತೋರ್ಸ ಕೇಳು.
ರವಿ, ಏ ತೆಗೀರಿ, ಟ್ಯಾಕ್ಸ್ ಫಿಕ್ಸ್ ಮಾಡೈತದು
ಎಮ್ ಎಲ್ ಎ ಮಾಡಿರೋ
ಹ್ಮ್
ಅಡ್ವರ್ಟೈಸ್ಮೆಂಟು ಅಲ್ಲಿ ಬಿ ಕೆ ರೋಡ್ ಎರಡೈತಲ್ಲ.
ಇದು
ಈ ಕಾರ್ಗಳೆಲ್ಲ ಬಂದು ನಿಂತ್ಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಕಾಸು.
ಅದಕ್ಕೆ ಎರಡು ಸಾವಿರ ಎರಡು ಸಾವಿರ ಒಂದು ಸಾವಿರ
ಏ, ಅವೆಲ್ಲ ಕಟ್ಟಿಸ್ತೀವಿ. ಅದೇನೋ ಜಾಹೀರಾತಿಲ್ ಮಾಡ್ತಾರಲ್ಲ ಕೋಟೆ ಹತ್ರ, ಆ ಡೆಮೋ ಎಲ್ಲ ಒನ್ ಡೇ
ಡೆಮೋ ಡೆಮೋಗೆ ಏನೋ ಇದ್ ಮಾಡ್ತಾರೆ
ಆಗ್ತಾ ಇದೆ, ಆಗ್ತಾ ಇದೆ,
ಟೂ ಡೇ
ಅಲ್ಲ, ಅದನ್ನ ಮಾಡ್ತೀರಾ, ಇದನ್ನ ಹೇಳ್ರಿ.
ಕಟ್ಟಿಸ್ತಾ ಇದೀವಿ, ಅದು
ಅದೆಲ್ಲ ಕಟ್ಟಿಸ್ತೀವಿ. ಚಲನ್ ಕಟ್ಸ್ಬಿಟ್ಟು ಜನರೇಟ್ ಮಾಡಿ ಕಟ್ಟಿಸ್ತೀವಿ.
ಕಟ್ಟಿಸ್ತಾ ಇದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.